ನಮಸ್ಕಾರ. ಇದು ಒಂದು ತಾಯ್ತವನ್ನು ಮಾಡುವ ಮಿತ್ರ ವರುಣ ಶಕ್ತಿ ಎಂಬ ಒಂದು ವಿದ್ಯುತ್ತಿನಿಂದ ಮಾಡಲ್ಪಡುವ ಒಂದು ತಾಯ್ತದ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಈ ಕುಂಭ ಅಂದರೆ ಈ ಮಡಿಕೆಯನ್ನು ಮಾಡಿದವರು ಅಗಸ್ತ್ಯ ಮುನಿಗಳು. ಇದನ್ನು ನಮ್ಮ ದೇವಸ್ಥಾನಗಳಲ್ಲಿ ಅಥವಾ ಯಾವುದಾದ್ರೂ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವಾಗ ಈ ಕುಂಭವನ್ನು ಅಲ್ಲಿ ಉಪಯೋಗಿಸ್ತಿದ್ರು. ಈ ಕುಂಭ ಹೆಂಗಿದೆ ಅಂತ ಹೇಳಿದ್ರೆ, ಇದು ಎರ್ದನ್ ಪಾಟ್ ಅಂದರೆ ಮಣ್ಣಿನ ಮಡಿಕೆ ಇರ್ತದೆ. ಇದರಲ್ಲಿ ಕಾಪರ್ ಸಲ್ಫೇಟ್ ಅಂದರೆ ಮೈಲುತುತ್ತ, ಮತ್ತು ಮರದ ಪುಡಿ, ಮತ್ತು ಅದರ ಮೇಲೆ ಮರ್ಕ್ಯೂರಿ ಅಂದರೆ ನಮ್ಮ ಪಾದರಸ, ಮತ್ತು ಜಿಂಕ್ ಪೌಡ್ರ್ ಅಂದರೆ ಸತುವಿನ ಪುಡಿ. ಇದನ್ನು ಮಿಕ್ಸ್ ಮಾಡಿ ಇದರಲ್ಲಿ ಹಾಕಿದರೆ ಅದರಿಂದ ಪ್ಲಸ್ಸು ಮೈನಸ್ ಅಂದರೆ ಕರೆಂಟಿನಲ್ಲಿ ಬರುವಂಥ ಎರಡು ರೀತಿಯ ವಿದ್ಯುತ್ತು ಅದರಿಂದ ಹೊರಗಡೆ ಬರ್ತಾಯಿತ್ತು. ಇದನ್ನು ಹಲವು ಅಣ್ಣಾಮಲೈ ಅಂದರೆ ಅಣ್ಣಾಮಲೈಯಲ್ಲಿರುವಂಥ ಶಿವಲಿಂಗದಲ್ಲಿ ಇದನ್ನು ಅದರ ಕೆಳಗಡೆ ಇವುಗಳನ್ನು ಮಾಡಿಟ್ಟಿದ್ದಾರೆ. ಇವುಗಳಿಂದ ಅವುಗಳಿಗೆ ಈ ಶಿವಲಿಂಗಕ್ಕೆ ಪವರ್ ಬರ್ತಿತ್ತು, ಅಂದರೆ ಶಕ್ತಿ. ಅದೇ ಥರದ ಶಕ್ತಿಯನ್ನು ನಾವು ತಾಯಿತದಲ್ಲಿ ಮಾಡಿ ಉಪಯೋಗಿಸಿದರೆ ಕ್ಯಾನ್ಸರ್ನಂಥ ಕಾಯಿಲೆಗಳು ವಾಸಿಯಾಗುತ್ತವೆ. ಅದಕ್ಕೋಸ್ಕರ ಈ ಮಿತ್ರ ವರುಣ ಶಕ್ತಿಯಿಂದ ಮಾಡುವಂಥ ಒಂದು ತಾಯಿತದ ಬಗ್ಗೆ ನಿಮಗೆ ಹೇಳಿಕೊಡಬೇಕಂತ ಇದನ್ನು ನಾನು ಮಾಡುತ್ತಾ ಇದ್ದೇನೆ. ಎರಡು ಸೈಡು ಓಪನ್ ಇರುವಂಥ ಒಂದು ತಾಯಿತವನ್ನು ತೆಗೆದುಕೊಳ್ಳಿ. ಎರಡು ಸೈಡು ಓಪನ್ ಇರುವಂಥ ತಾಮ್ರದ ತಾಯಿತವಾಗಿರಬೇಕು. ಈ ತಾಯಿತವನ್ನು ತೆಗೆದುಕೊಂಡು ಆ ತಾಯಿತದ ಎರಡು ಸೈಡನ್ನು ಓಪನ್ ಮಾಡಿಬಿಡ್ಬೇಕು. ಎರಡು ಸೈಡ್ ಇರುವಂಥ ತಿರುಪುಗಳನ್ನು ಓಪನ್ ಮಾಡಿ ತೆಗೆದು ಅದನ್ನು ನಾವು ಎಕ್ಕದ ಹಾಲಿನಲ್ಲಿ ಬಾಕಿ ಇರುವ ತಾಯಿತ ಎರಡು ಸೈಡು ಓಪನ್ ಮಾಡಿದ್ಮೇಲೆ ಅದು ಸೆಂಟ್ರ್ ಭಾಗ ಮಾತ್ರ ಇರ್ತದೆ. ಅದನ್ನು ಎಕ್ಕದ ಹಾಲಿನಲ್ಲಿ ನಾವು ಫಸ್ಟ್ ಆಫ್ ಆಲ್ ಮುಳುಗಿಸಿಡಬೇಕು. ಮುಳುಗಿಸಿ ಒಂದು ದಿವಸ ಎರಡು ದಿವಸ ಎಕ್ಕದ ಹಾಲನ್ನು ನಾವು ಎಕ್ಕದ ಗಿಡದಿಂದ ತೆಗೆದುಕೊಂಡು ಅದನ್ನು ಅದರಲ್ಲಿ ಮುಳುಗಿಸಿಡಬೇಕು. ಯಾವುದನ್ನು? ಈ ತಾಯಿತದ ಬೆರಿ ಮಧ್ಯಭಾಗವನ್ನು ಎರಡು ಸೈಡು ಓಪನ್ ಮಾಡಿ ಇಟ್ಕೋಬೇಕು. ಹಾಗೆ ಓಪನ್ ಮಾಡಿ ಇಟ್ಕೊಂಡು ಅದನ್ನು ಒಂದೆರಡು ದಿವಸ ಅದನ್ನು ಎಕ್ಕದ ಹಾಲಲ್ಲಿ ಇಡಬೇಕು. ಯಾಕೆಂದರೆ ಎಕ್ಕದಲ್ಲಿ ಯಾತಕ್ಕಾಗಿಡ್ಬೇಕಂತ ಅದರಲ್ಲಿ ಕರೆಂಟು ಪಾಸ್ ಆಗದ ರೀತಿಯಲ್ಲಿ ನಾವು ಆ ತಾಯಿತವನ್ನು ರೆಡಿ ಮಾಡಬೇಕಂದ್ರೆ ಅದರಲ್ಲಿ ಎಕ್ಕದ ಹಾಲು ಒಳಗಡೆ ಇಟ್ಕೋಬೇಕು, ಹೊರಗಡೆ ಇಟ್ಕೋಬೇಕು. ಅಥವಾ ನೀವು ಒಂದು ಪಕ್ಷ ಅದರೊಳಗಡೆ ತಾರನ್ನಾದರೂ ಒಳಗಡೆ ತಾರನ್ನು ಅಥವಾ ಬೇರೆ ಏನಾದರೂ ಆದ್ರೂ ಹಾಕಿ ಕರೆಂಟ್ ಪಾಸ್ ಆಗದಂಗೆ ಅಂದರೆ ವಿದ್ಯುತ್ ಓಡದಂಗೆ ಮಾಡಿಕೊಳ್ಳಬೇಕು. ಈ ಪುಡಿಯನ್ನು ಮೈಲುತುತ್ತ ಅಥವಾ ನವಿಲುತುತ್ತ ಅಂತಾರೆ ಅಲ್ಲ, ಇಂಗ್ಲೀಷ್ನಲ್ಲಿ ಕಾಪರ್ ಸಲ್ಫೇಟ್ ಅಂತಾರೆ. ಇದನ್ನು ತಾಯ್ತದ ಒಂದು ತಿರುಪು, ಒಂದು ಸೈಡ್ನ ತಿರುಪು, ತಿರುಪು ಅಂದರೆ ಸಣ್ಣ ಪೀಸ್ ಇರ್ತದೆ, ಅದರೊಳಗಡೆ ಈ ಮೈಲುತುತ್ತದ ಪುಡಿಯನ್ನು ಹಾಕಬೇಕು.
ಪುಡಿಯನ್ನು ಹಾಕಿ ಅದನ್ನು ಗಟ್ಟಿ, ಅದನ್ನು ಚೆನ್ನಾಗಿ ಅದರಲ್ಲಿ ಪ್ರೆಸ್ ಮಾಡಿ, ಅಂದರೆ ಗಟ್ಟಿ ಮಾಡಿಕೊಂಡು ಅದರಲ್ಲಿ ಹಾಕಿ. ಗಟ್ಟಿ ಮಾಡೋದು ಅಂದರೆ ನೀವು ಈ ಪುಡಿಯನ್ನು ಚೆನ್ನಾಗಿ ಮೈಲ್ತುತ್ತ ಇದು ಪೀಸ್ ಪೀಸ್ ಆಗಿರುತ್ತೆ, ಅದನ್ನು ಅದರಲ್ಲಿ ನೀವು ಅದನ್ನು ಗಟ್ಟಿ ಮಾಡಿ ಆ ಒಂದು ಕಡೆ, ಅಂದರೆ ತಿರುಪಿನ ಒಂದು ಕಡೆ, ಅದನ್ನು ನಾನು ಎರಡು ತಿರುಪಿರ್ತದೆ, ಅದರಲ್ಲಿ ಒಂದು ಕಡೆ ಈ ಮೈಲುತುತ್ತದ ಪುಡಿಯನ್ನು ಹಾಕಬೇಕು. ಆಯ್ತಲ್ವಾ? ಇದನ್ನು ಹಾಕಿದ ನಂತರ ಅದನ್ನು ಗಟ್ಟಿ ಮಾಡಿ ಅದನ್ನು ಅಲ್ಲಿಗೆ ನಿಲ್ಲಿಸಬೇಕು. ಇದನ್ನು ಲಕ್ಷ್ಮಣ ಫಲ ಅಂತಾರೆ. ಇದು ಕ್ಯಾನ್ಸರಿಗೆ ಉಪಯುಕ್ತವಾಗ್ತದೆ. ಈ ಕಾಯಿಯನ್ನು ನಾವು ಲಕ್ಷ್ಮಣ ಫಲ, ಹಸಿ ಕಾಯಿಯನ್ನು, ಈ ಲಕ್ಷ್ಮಣ ಫಲದ ಕಾಯಿಯನ್ನು ಎಲೆಯನ್ನು ತಗೋಬೇಕು. ಈ ಎಲೆಯನ್ನು ಲಕ್ಷ್ಮಣ ಕಾಯಿಯ ಫಲವನ್ನು ತೆಗೆದು ಈ ಲಕ್ಷ್ಮಣ ಫಲವನ್ನು ಜಜ್ಜಿ ಪುಡಿ ಮಾಡಬೇಕು. ಅಲ್ಲದೆ ನಾವು ಅದರ ಎಲೆಯನ್ನು ತಗೋಬೇಕು. ಒಂದು 10-20 ಎಲೆಗಳನ್ನು ತಗೊಂಡು ಇದನ್ನು ಏನು ಮಾಡಬೇಕು ಅಂತಂದರೆ, ನಾವು ಒಂದು ದೊಡ್ಡ ಒಂದು ಪಾತ್ರೆಯಲ್ಲಿ, ಅಂದರೆ ಮಣ್ಣಿನ ಪಾತ್ರೆ ಆಗಬೇಕು, ಅದು ಯಾವುದೇ ರೀತಿಯಲ್ಲಿ ಕಬ್ಬಿಣದೋ ಅಥವಾ ಬೇರೆ ಯಾವುದೇ ಪಾತ್ರೆಗಳ, ಮಣ್ಣಿನ ಪಾತ್ರೆಯಲ್ಲಿ ನೀವು ಇದನ್ನು ಹಾಕ್ಕೊಂಡು ಆ ಪಾತ್ರೆಯಲ್ಲಿ ಏನು ಮಾಡಬೇಕು ಅಂದರೆ, ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಇದರ ಒಟ್ಟಿಗೆ ನಿಯರ್ ಅಬೌಟ್ ಒಂದು 5ರಿಂದ 10 ಗ್ರಾಮಿನಷ್ಟು ಪಾದರಸ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಯಾಕೆಂತಂದರೆ ಇದನ್ನು ಕ್ಯಾನ್ಸರ್ ಕಾಯಿಲೆಗೆ ಮಾಡುವಂಥ ಒಂದು ತಾಯಿತವನ್ನು ಈಗ ಮಾಡ್ತಾ ಇದ್ದೇನೆ ನಾನು. ಅದರ ಬಗ್ಗೆ ಡಿಟೇಲ್ ಆಗಿ ಹೇಳ್ತಾನೆ. ಇದನ್ನು ನಾನು ಮಾಡಿಕೊಟ್ಟಿರುವಂಥ ಒಂದು ತಾಯಿತ, ಅದನ್ನು ನಿಮಗೆ ಡಿಟೇಲ್ ಆಗಿ ಹೇಳ್ತಾ ಇದ್ದೇನೆ. ಇದನ್ನು ನೀವು ಮಾಡಬೇಕು. ಇದನ್ನು ಅದರಲ್ಲಿ ಕುದಿಸಿ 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 ಅದನ್ನು ಏನು ಮಾಡಬೇಕು, ಅದು ಡ್ರೈ ಆಗಬೇಕು ಎಲ್ಲ, ಆ ನೀರೇ ಹೋಗೋಷ್ಟು ಡ್ರೈ ಆದ ಮೇಲೆ, ಅಂದರೆ ಪಾದರಸ ಆವಿಯಾಗಿ ಹೋಗುವ ತನಕ ಅದನ್ನು ಕುದಿಸಿದ ಮೇಲೆ ನೀವೇನು ಮಾಡಬೇಕು, ಅದರಿಂದ ನಿಯರ್ ಅಬೌಟ್ 1 ಗ್ರಾಮಿನಷ್ಟು, 1-1.5 ಗ್ರಾಮಿನಷ್ಟು ಈ ರಸವನ್ನು, ಯಾವುದೋ ಲಕ್ಷ್ಮಣ ಫಲದ ರಸವನ್ನು ನೀವು ತೆಗೆದುಕೊಂಡು ನೀವು ಈ ತಾಯಿತದಲ್ಲಿ ನೀವು ಹಾಕ್ಬೇಕು. ಈ ತಾಯಿತದೊಳಗಡೆ ಹಾಕಿದ ಮೇಲೆ 1-1.5 ಗ್ರಾಮ 2 ಗ್ರಾಮ್ ಅಷ್ಟು ತಗೊಂಡ್ಮೇಲೆ ಇದನ್ನು ಗೋರೋಜನ ಅಂತಾರೆ. ಗೋರೋಜನ ನಮಗೆ ಕೆಲವು ಕಡೆಗಳಲ್ಲಿ ಸಿಗ್ತದೆ. ಮೋಸ್ಟ್ ಆಫ್ ಆಲ್ ಒಳ್ಳೆ ಗೋರೋಜನಕ್ಕೆ ಈಗಿನ ಮಟ್ಟಿಗೆ 2025ರ ಮಟ್ಟಿಗೆ ನನ್ನ ಲೆಕ್ಕದಲ್ಲಿ ಒಂದು 7,000 ರಿಂದ 8,000 ರೂಪಾಯಿ 1 ಗ್ರಾಮಿಗೆ ರೇಟ್ ಇರ್ತದೆ. ಈ ಗೋರೋಜನವನ್ನು ತಗೊಂಡು ನಾವು ಲಕ್ಷ್ಮಣ ಫಲದೊಳಗಡೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವುಗಳನ್ನ ಮಿಕ್ಸ್ ಮಾಡಿಕೊಂಡ್ರೆ ಕೂಡಲೇ ಅದ್ರ ಜೊತೆಲಿ ಅದಕ್ಕೆ ಪವರ್ ಇರ್ತದೆ. ಅದನ್ನು ಗೋರೋಜನದ ಬಗ್ಗೆ ನಾನು ಬೇರೆ ಯಾವುದಾದ್ರು ವಿಡಿಯೋದಲ್ಲಿ ನಾನು ಹೇಳ್ತೇನೆ, ಅದುವರೆಗೂ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಗೋರೋಜನದ ಬೇರೆ ಬೇರೆ ವಿಡಿಯೋ ಬಂದಾಗ ಆ ವಿಡಿಯೋಗಳಲ್ಲಿ ಈ ಗೋರೋಜನದಿಂದ ಏನು ಪ್ರಯೋಜನ, ಗೋರೋಜನ ಯಾವ ರೀತಿ ಯೂಸ್ ಮಾಡ್ತಾರೆ, ತಾಯ್ತಗಳಲ್ಲಿ ಯಾಕೆ ಗೋರೋಜನವನ್ನು ಯೂಸ್ ಮಾಡಬೇಕು, ಗೋರೋಜನದಿಂದ ಏನು ಪ್ರಯೋಜನ ಅಂತ ನಾನು ಹೇಳ್ತಾ ಬರ್ತೇನೆ. ಇದರಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಇದು ಕಸ್ತೂರಿ ಅಂತ ಇರ್ತದೆ, ಜಿಂಕೆಯಿಂದ ಸಿಕ್ಕುವಂಥ ಒಂದು ವಸ್ತು, ಡಿಯರ್ ಮಸ್ಕ್ ಅಂತಲೂ ಇಂಗ್ಲೀಷಲ್ಲಿ ಹೇಳ್ತಾರೆ. ಈ ಕಸ್ತೂರಿಯನ್ನು ಅದ್ರ ಜೊತೆಲಿ ಮಿಕ್ಸ್ ಮಾಡಬೇಕಾಗತ್ತೆ. ಯಾವುದು? ಗೋರೋಜನ, ಕಸ್ತೂರಿ ಮತ್ತು ಆ ಗಿಡದ ಮೂಲಿಕೆ, ನಾನು ಹೇಳಿಲ್ಲ ಮೂಲಿಕೆ ಅಂತಂದರೆ ನಾವು ಲಕ್ಷ್ಮಣ ಫಲವನ್ನು ಅಷ್ಟೇ, ಅದ್ರ ಜೊತೆಲಿ ಇದು ಮೂರನ್ನು, ಈ ಮೂರನ್ನು ಇದಕ್ಕೂ ಅಷ್ಟೇ. ಯಾವುದು ಈ ಕಸ್ತೂರಿಗೆ 1 ಗ್ರಾಮಿಗೆ ಒರಿಜಿನಲ್ ಅಂದರೆ 26,000ರಿಂದ 35,000 ರೂಪಾಯಿವರೆಗೂ ಬರ್ತದೆ 1 ಗ್ರಾಮಿಗೆ. ನಮಗೆ ಈ ತಾಯ್ತಕ್ಕೆ 1-1.5 ಗ್ರಾಮು, ಅದು 1 ಗ್ರಾಮು, ಮತ್ತು ಲಕ್ಷ್ಮಣ ಫಲ 1-1.5 ಗ್ರಾಮ್. ಅಂದರೆ ನಾವು ಆ ತಿರುಪಿನಲ್ಲಿ ಫಸ್ಟ್ ಹಾಕಿದಂಥ ಯಾವುದು ಕಾಪರ್ ಸಲ್ಫೇಟ್ ಅಥವಾ ಮೈಲುತುತ್ತ ಅಥವಾ ನವಿಲು ತುತ್ತದ ನಂತರ ಈ ಮೂರನ್ನು ಮಿಕ್ಸ್ ಮಾಡಿ ಅದನ್ನು ಅದರಲ್ಲಿರುವಂಥ ಆ ಕೊಳವೆ ಆಕಾರದ ನಾವು ಬಿಟ್ಟಿದ್ವಲ್ಲ ಅದರೊಳಗಡೆ ಫುಲ್ಲಾಗಿ ತುಂಬಿಸ್ಬೇಕಾಗತ್ತೆ. ಅದನ್ನು ಪೂರ್ತಿ ತುಂಬಿಸ್ಲಿಕ್ಕೆ ಗೋರೋಜನ, ಕಸ್ತೂರಿ ಮತ್ತು ಲಕ್ಷ್ಮಣ ಫಲ ಮೂರನ್ನು ಯೂಸ್ ಮಾಡ್ತೇವೆ. ಯಾಕೆಂದರೆ ಇವು ಮೂರು ಯೂಸ್ ಮಾಡಿದಾಗಲೇ ಅವುಗಳ ಮೂರರಲ್ಲಿ ಅತ್ಯಂತ ಪವರ್ಫುಲ್ ಆದ ಹಲವಾರು ಕೆಮಿಕಲ್ಸು ಅವು ಇರುತ್ತೆ ಸೈಂಟಿಫಿಕ್ ಆಗಿ ಹೇಳಿದ್ರೆ. ಬಟ್ ಇವುಗಳನ್ನ ಯೂಸ್ ಮಾಡಿದಾಗಲೇ ನಾವು ಅದನ್ನು ಕೆಲಸಕ್ಕೆ ಬರುವುದು ನಮಗೆ. ಓಕೆ, ರೈಟ್. ಈಗ ನಾವು ಈ ಸತುವಿನ ಪುಡಿಯನ್ನು ತಗೊಳ್ಳೋದು. ಸತುವಿನ ಪುಡಿ ಅಂತ ಸತು ಅಂತ ಒಂದು ಲೋಹ ಇರ್ತದೆ, ಅದರ ಪುಡಿಯನ್ನು ತಗೊಳ್ತೇವೆ. ಒಂದು ತಿರುಪಿನಲ್ಲಿ ನಾವು ಏನು ಹಾಕಿದ್ವಿ, ಕಾಪರ್ ಸಲ್ಫೇಟನ್ನು ಮೈಲುತುತ್ತವನ್ನು ಹಾಕಿದ್ವಿ. ಇನ್ನೊಂದು ತಿರುಪಿನ ಒಳಗಡೆ ಈ ಸತುವಿನ ಪುಡಿಯನ್ನು ನಾವು ಸತುವಿನ ಪುಡಿಯನ್ನು ತುಂಬಿಸುವ ಮೊದಲು ಇದರಲ್ಲಿ ಏನು ಮಾಡ್ತೀವಿ ಅಂತ, ಈ ಸತುವಿನ ಜೊತೆಯಲ್ಲಿ ನಾವೇನು ಮಾಡ್ತೀವಿ, ಪಾದರಸವನ್ನು ಸೇರಿಸ್ತೀವಿ. ಪಾದರಸವನ್ನು ಸತುವಿನ ಪುಡಿಯನ್ನು ಒಟ್ಟಿಗೆ ಅರಿಯಬೇಕು, ಅರ್ದು ಅದನ್ನು ಸೇರಿಸ್ಕೋಬೇಕು. ಈ ಸತುವಿನ ಪುಡಿಯನ್ನು ಪಾದರಸವನ್ನು ಒಟ್ಟಿಗೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಅದನ್ನು ಇನ್ನೊಂದು ತಿರುಪು, ತಿರುಪು ಅಂದರೆ ಎರಡು ಕಡೆ ಇರ್ತದೆ, ಸೆಂಟ್ರಲ್ ಇರುವಂಥದ್ದು ತಾಯ್ತದ ಸೆಂಟ್ರ್ ಭಾಗ ಇದ್ದರೆ ಇನ್ನೊಂದು ಸೈಡು ಮತ್ತೊಂದು ಸೈಡು, ಅದರಲ್ಲಿ ನಾವು ಈ ಪಾದರಸವನ್ನು ಸತುವಿನ ಪೌಡ್ರನ್ನು ಸೇರಿಸ್ಬೇಕು. ಸೇರಿಸ್ಬೇಕು ಅಂದರೆ ಅವುಗಳೆರಡನ್ನು ಮಿಕ್ಸ್ ಮಾಡಿ ಅದನ್ನು ಸೇರಿಸ್ಬಿಟ್ಟು ಆ ತಿರುಪನ್ನು ಹಾಕ್ಬೇಕು ಎರಡು ಸೈಡ್ಗೆ. ಯಾವ ಸೈಡ್ಗೆ? ಈ ಸೆಂಟ್ರಲ್ ಇರುವಂಥ ಮಧ್ಯದ ಭಾಗದ ತಾಯಿತಕ್ಕೆ ನಾವು ಇದೆರಡನ್ನು ಆ ಸೈಡಲ್ಲಿ ನಾವು ಕಾಪರ್ ಸಲ್ಫೇಟ್ ಅಥವಾ ನಾವೇನು ಹೇಳ್ತೀವಿ ಮೈಲುತುತ್ತವನ್ನು ಹಾಕಿದರೆ ಈ ಸೈಡಿಗೆ ಅದನ್ನು ಹಾಕಬೇಕು. ಅರ್ಥ ಆಯ್ತಲ್ಲ? ಇದನ್ನು ಹಾಕ್ಲೇಬೇಕು. ಈ ಪಾದರಸವನ್ನು ಸತುವನ್ನು ಮಿಕ್ಸ್ ಮಾಡಿದ ಮೇಲೆ ಅದನ್ನು ಇನ್ನೊಂದು ತಿರುಪಿನ ಒಳಗಡೆ ಹಾಕ್ಬಿಟ್ಟು ನಾವು ಅದನ್ನು ಒಳಗಡೆ ಮೊದಲು ಹಾಕಿದಂಥ ನಿಮ್ಗೆ ಗೊತ್ತಲ್ವ, ಅದರೊಳಗಡೆ ಕೆಲವು ಬೇರೆ ವಸ್ತುಗಳನ್ನು ಹಾಕಿದಾಗ ಯಾವುದೆಲ್ಲ ನಾವು ಗೋರೋಜನ, ಕಸ್ತೂರಿ ಮತ್ತು ಲಕ್ಷ್ಮಣ ಫಲದ ಪುಡಿಗಳನ್ನು ನಾವು ಹಾಕಿರ್ತೀವಿ ತಾನೆ. ಅದನ್ನು ನಾವು ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕಿದ ಮೇಲೆ ಫಸ್ಟ್ ನೀವು ಯಾವುದನ್ನು ಕಾಪರ್ ಸಲ್ಫೇಟ್ ಹಾಕಿದ ಮೇಲೆ ಅದನ್ನು ಒಂದು ಸೈಡ್ ಆ ತಿರುಪನ್ನು ಮುಚ್ಚಿಬಿಟ್ಟು ಅದರೊಳಗಡೆ ಇದನ್ನೆಲ್ಲ ಹಾಕಿ ನಂತರ ಈ ಪಾದರಸವನ್ನು ಮತ್ತು ಸತುವನ್ನು ನೀವು ಅದರೊಳಗಡೆ ಸೇರಿಸ್ಕೊಳ್ತೀರ. ಒಂದು ಕಡೆ ಕಾಪರ್ ಸಲ್ಫೇಟ್, ಇನ್ನೊಂದು ಕಡೆ ಪಾದರಸ ಮತ್ತು ಯಾವುದು ಸತುವಿನ ಇದು, ಸೆಂಟ್ರಲ್ಲಿ ಆ ಉಡಿಗಳು ನೀವು ಹೇಳಿದಂಥ ಉಡಿಗಳು ಯಾವುದು ಲಕ್ಷ್ಮಣ ಫಲ ಮತ್ತು ಗೋರೋಚನ, ಕಸ್ತೂರಿ ಇವುಗಳನ್ನೆಲ್ಲ ಸೇರಿಸಿ ನೀವು ಅವುಗಳನ್ನೆಲ್ಲ ಮಿಕ್ಸ್ ಮಾಡಿ ಅವುಗಳಲ್ಲಿ ತುಂಬಿಸಿ ಅವುಗಳನ್ನು ಒಳಗಡೆ ಗಂಗಾ ಜಲವನ್ನು ಒಯ್ತೀರ. ಗಂಗಾ ಜಲ ಅಥವಾ ನೀವು ರೋಸ್ ವಾಟ್ರನ್ನು ಒಯ್ದು ಅದನ್ನು ಕ್ಲೋಸ್ ಮಾಡ್ಕೊಳ್ತೀರ. ಹೀಗೆ ಕ್ಲೋಸ್ ಮಾಡಿದ ಮೇಲೆ ಏನು ಮಾಡ್ತೀರಾ, ಅದು ಕ್ಲೋಸ್ ಮಾಡಿದ್ಮೇಲೆ ಅದು ತಾಯ್ತ ರೆಡಿ ಆಗುತ್ತೆ. ತಾಯ್ತ ರೆಡಿ ಆದಮೇಲೆ ನೀವು ಅದನ್ನು ಇವೆಲ್ಲ ಹಾಕೋದು, ಈ ಪುಡಿಗಳನ್ನು ಹಾಕೋದೆಲ್ಲ ನಾನು ತೋರಿಸಿದ್ದೇನೆ. ಅವುಗಳು ಏನಾಗುತ್ತೆ, ಅವುಗಳಲ್ಲಿ ಮಿತ್ರ ವರುಣ ಶಕ್ತಿ ಅಂತ ಉತ್ಪತ್ತಿ ಆಗುತ್ತೆ. ಅಂದರೆ ಮೋಸ್ಟ್ ಆಫ್ ಆಲ್ ನಾವು ಹೇಳುವಂತೆ ಒಂದು ವಿದ್ಯುತ್ ಶಕ್ತಿ ಉತ್ಪತ್ತಿ ಆಗುತ್ತೆ. 1.5 ವೋಲ್ಟ್ ಒಳಗಡೆ ಇರ್ತದೆ ಅದು. ನೋಡಿ, ತಾಯ್ತ ಈ ಥರ ಇರಬೇಕು. ಎರಡು ಭಾಗವೂ ಓಪನ್ ಮಾಡ್ಬೇಕು ಇದೇ ಥರ. ಈಗ ಇಲ್ಲಿ ಹೆಂಗೆ ಓಪನ್ ಕಾಣ್ತಾ ಇದೆ ಅದೇ ಥರ ಓಪನ್ ಮಾಡಿ ಅದರೊಳಗಡೆ ನೀವೇನನ್ನು ಹಾಕಬೇಕು, ನೀವು ಎಕ್ಕದ ಗಿಡದ ಹಾಲನ್ನು ಒಳಗಡೆ ಪೂರ್ಣ ಈ ಉದ್ದದ ಲೈನ್ ಇದೆ ಅಲ್ಲ, ಅದರೊಳಗಡೆ ಎಕ್ಕದ ಹಾಲನ್ನು, ಇದಕ್ಕೆ ಆ ಮುಚ್ಚಳಗಳಿಗೆ ಎರಡು ಸೈಡ್ ಬರುವಂಥ ಮುಚ್ಚಳಗಳಿಗೆ ಹಾಕ್ಬಾರ್ದು, ಅದರೊಳಗಡೆ ಎಕ್ಕದ ಹಾಲನ್ನು ಹಾಕ್ಬೇಕು. ಅಥವಾ ಅದರೊಳಗಡೆ ತಾರ್ ಅಥವಾ ತಾರನ್ನೇ ಹಾಕೋದು ಒಳ್ಳೆಯದು. ತಾರನ್ನು ಹಾಕ್ಬಿಟ್ಟು, ಯಾಕೆಂದರೆ ಕರೆಂಟ್ ಪಾಸ್ ಆಗದಂಗೆ ಮಾಡ್ಬೇಕು. ಎರಡು ಸೈಡು ಕರೆಂಟ್ ಪಾಸ್ ಆಗುವಂಗೆ, ಎರಡು ಸೈಡ್ ಈ ಎರಡು ಮುಚ್ಚಳಗಳಿವೆ ಅವುಗಳಲ್ಲಿ ಕರೆಂಟ್ ಪಾಸ್ ಆಗೋಂಗೆ ಮಾಡಬೇಕು. ಆಗಲೇ ಮಿತ್ರವರುಣ ಶಕ್ತಿ ಉತ್ಪತ್ತಿ ಆಗಲಿಕ್ಕೆ ಚಾನ್ಸಸ್ಸು. ಈ ಪಕ್ಕದಲ್ಲಿರುವಂತಹ ಮುಚ್ಚಳಕ್ಕೆ, ಮುಚ್ಚಳದ ಒಳಗಡೆ ಏನನ್ನು ಹಾಕ್ಬೇಕು ನೀವು, ಒಂದು ಮುಚ್ಚಳದ ಒಳಗಡೆ ಕಾಪರ್ ಸಲ್ಫೇಟ್ ಅಥವಾ ನೀವು ಮೈಲ್ತುತ್ತವನ್ನು ಹಾಕಿದ್ರೆ, ಇನ್ನೊಂದು ಮುಚ್ಚಳದ ಒಳಗಡೆ, ಇನ್ನೊಂದು ಸೈಡ್ನ ಮುಚ್ಚಳದ ಒಳಗಡೆ ನೀವೇನನ್ನು ಹಾಕಬೇಕು, ಪಾದರಸವನ್ನು ಜಿಂಕ್ ಅಂದರೆ ಸತುವಿನ ಪೌಡ್ರನ್ನು ಮಿಕ್ಸ್ ಮಾಡಿ ಹಾಕೋಬೇಕು. ಈ ಮಧ್ಯ ಪೀಸು ಉದ್ದದ ಮಧ್ಯ ಪೀಸಲ್ಲಿ ಏನನ್ನು ಹಾಕಬೇಕು ನೀವು, ಗೋರೋಜನ, ಕಸ್ತೂರಿ ಮತ್ತು ಲಕ್ಷ್ಮಣ ಫಲದ ಉಡಿಗಳನ್ನು ಹಾಕ್ಬಿಟ್ಟು ಅದು ಮೂರನ್ನು ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿ ಒಂದನ್ನು ಮುಚ್ಚುವ ಮೊದಲು ಒಂದು ಮುಚ್ಚಳದ ಒಳಗಡೆ ಅದರೊಳಗಡೆ ರೋಸ್ ವಾಟರ್ ಅಥವಾ ಗಂಗಾ ಜಲವನ್ನು ಅದರಲ್ಲಿ ಹಾಕಬೇಕು. ಸ್ವಲ್ಪ ಹಾಕಿ ಅದನ್ನು ಕ್ಲೀನಾಗಿ ಟೈಟ್ ಮಾಡಬೇಕು. ಎರಡು ಸೈಡು ಟೈಟ್ ಮಾಡಿ ಬಿಟ್ಟುಬಿಡ್ಬೇಕು. ಬಿಟ್ಟುಬಿಟ್ಟಾಗ ಏನಾಗುತ್ತೆ, ಅದರಿಂದ ನಿಯರ್ ಅಬೌಟ್ ನನ್ನ ಲೆಕ್ಕದಲ್ಲಿ 1.5 ವೋಲ್ಟ್ ಅಂದರೆ 1.5 ವೋಲ್ಟಿನಷ್ಟು ಕರೆಂಟ್ ಬಿಡುಗಡೆ ಆಗುತ್ತೆ. ಈ ಕರೆಂಟು ಸಣ್ಣ ಪ್ರಮಾಣದಾದರೂ ಇವುಗಳು ದೇಹದೊಳಗಡೆ ಅತಿ ಸಣ್ಣ ಪ್ರಮಾಣದಲ್ಲಿ ಹರಿತಾ ಹರಿತಾ ನಮ್ಮ ಕ್ಯಾನ್ಸರ್ನ ಕಣಗಳ ಜೊತೆ ಕೆಲಸ ಮಾಡ್ತವೆ. ನಾವು ಈಗಲೂ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಮಾಡಬೇಕಂದಾಗ ನಮ್ಮ ವೈದ್ಯಕೀಯ ಲೋಕದಲ್ಲಿ ಕರೆಂಟ್ ವಿದ್ಯುತ್ತಿನಿಂದಲೇ ಟ್ರೀಟ್ಮೆಂಟ್ ಮಾಡಿ ತಲೆ ಕೂದಲು ಅವು ಇವು ಹೋಗುತ್ತೆ. ಇವು ವರ್ಷಗಟ್ಟಲೆ, ಇವುಗಳು ನಿಯರ್ ಅಬೌಟ್ ತಿಂಗಳಾನುಗಟ್ಟಲೆ ಇದರಿಂದ ಬರುವಂಥ ಮಿತ್ರವರ್ಣ ಶಕ್ತಿ ಎಂಬಂಥ ಕರೆಂಟು ವಿದ್ಯುತ್ ಶಕ್ತಿ ಅಥವಾ ಇವು ಕಾಪರ್ ಅಥವಾ ಅಂದರೆ ನಮ್ಮ ತಾಮ್ರದೊಂದಿಗೆ ಆ್ಯಕ್ಟ್ ಆಗಿ ಅದರೊಳಗಿರುವಂಥ ವಸ್ತುಗಳು ಸಾವಿರ ಪಟ್ಟು ಬಲವಾಗಿ ನಮ್ಮ ದೇಹದೊಳಗಡೆ ಸೇರಿಕೊಂಡು ನಮ್ಮನ್ನು ಕ್ಯಾನ್ಸರಿಂದ ಕಾಪಾಡ್ತವೆ. ದಯವಿಟ್ಟು ಇವುಗಳನ್ನು ನೀವು ಮಾಡಿ ನೋಡಿ. ಇವು ನಾನು 5-6 ಜನಗಳಿಗೆ ಮಾಡಿ ಕೊಟ್ಟ ಮೇಲೆ ನಿಮಗೆ ಇವುಗಳ ಬಗ್ಗೆ ಹೇಳ್ತೇನೆ. ಮಿತ್ರವರ್ಣ ಶಕ್ತಿ ಅಂದರೆ ನಮ್ಮ ಅಗಸ್ತ್ಯ ಮುನಿಗಳು ಮಾಡಿದ ಮಿತ್ರವರ್ಣ ಶಕ್ತಿಯನ್ನು ಉಪಯೋಗಿಸಿ ನಾನು ಮಾಡಿದ್ದೇನೆ. ದಯವಿಟ್ಟು ಕ್ಯಾನ್ಸರ್ ಕಾಯಿಲೆ ಇರುವಂಥವರಿಗೆ ಈ ತಾಯಿತವನ್ನು ಮಾಡಿಕೊಡಿ ನಿಮ್ಮ ಕೈಯಲ್ಲಿ ಸಾಧ್ಯವಿದ್ದರೆ. ಕೆಲವರಿಗೆ ಗೊತ್ತಿದ್ದಿದ್ದರೂ ಇವುಗಳ ಬಗ್ಗೆ ಕೇಳಿ ನನ್ನ ಫೋನ್ ನಂಬರನ್ನು ತಗೊಳ್ಳಿ, ಅಥವಾ ನನ್ನ ಇಮೇಲ್ ಐಡಿಗೆ ನೀವು ಬೇಕಾದರೆ ನನಗೆ ಕಳಿಸಿ ಕೇಳ್ಬೋದು. ನಾನು ಇವುಗಳನ್ನು ಹೇಳ್ಕೊಡ್ತೇನೆ. ಕ್ಯಾನ್ಸರ್ ರೋಗಿಗಳನ್ನು ಈ ತಾಯಿತದಿಂದ ಕಾಪಾಡ್ಬೋದು. ನಿಯರ್ ಅಬೌಟ್ 3ರಿಂದ 6 ತಿಂಗಳೊಳಗಡೆ ಅವರು ಕ್ಯೂರ್ ಆಗ್ತಾರೆ. ಎಂಥದೇ ಕ್ಯಾನ್ಸರ್ ಕಾಯಿಲೆಗಳಿದ್ದರೂ ಕ್ಯೂರ್ ಆಗ್ತಾರೆ ಎಂಬುದು ನಾನು ನೋಡಿದ್ದೇನೆ. ನಾನು 8-10 ಜನಗಳಿಗೆ ಇದನ್ನು ಮಾಡಿಕೊಟ್ಟಿದ್ದೇನೆ. ದಯವಿಟ್ಟು ನೀವು ನೋಡಿ ಹೇಗಿದೆ ಎಂಬುದನ್ನು ಟ್ರೈ ಮಾಡ್ಬೋದು. ಕೆಲವರಿಗೆ ಈ ತಾಯಿತದ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವುಗಳ ಬಗ್ಗೆ ಕೇಳ್ಬೋದು. ಇದರಲ್ಲಿ ತೋರಿಸಿದ ಎಲ್ಲ ವಸ್ತುಗಳು ಒರಿಜಿನಲ್ ಇರುವಂಥದ್ದು ತಗೋಬೇಕು. ಗೋರೋಜನ, ಕಸ್ತೂರಿ ಇವುಗಳೆಲ್ಲ ನಿಮಗೆ ಅಮೆಜಾನ್ನಲ್ಲಿ ಸಿಗ್ತದೆ, ಅಲ್ಲಿಂದ ತಗೊಳ್ಳಿ. ತಾಯಿತ ತಾಮ್ರದೇ ಇರಬೇಕು, ಬೇರೆ ತಾಯಿತಗಳಾಗೋದಿಲ್ಲ. ದಯವಿಟ್ಟು ಮಾಡಿ ನೋಡಿ. ಏನಾದರೂ ತೊಂದರೆಗಳಿದ್ರೆ ಕೇಳಿ, ನಾನು ಅದಕ್ಕೆ ಬೇಕಾದಂಥ ನಿಮಗೆ ಏನು ಬೇಕು ಆ ವಿಚಾರಗಳನ್ನು ನಾನು ಹೇಳಿಕೊಡುತ್ತೇನೆ. ಮಾಡಿ ಮಾಡಿ ಈ ಲೋಕೋದ್ಧಾರಕ್ಕಾಗಿ ನಾವು ಮಾಡುವಂಥದ್ದಾಗಿರಬೇಕು, ಅಥವಾ ನಾವು ದುಡ್ಡು ಮಾಡಲಿಕ್ಕೆ ಇವುಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ದುಡ್ಡು ಬೇಕಾಗುತ್ತೆ ಅದು ಮಾಡಲಿಕ್ಕೆ, ಅದನ್ನು ತಗೊಳ್ಳಿ, ತಗೊಂಡು ಅದನ್ನು ಅವರಿಗೆ ಮಾಡಿಕೊಡಿ. ನಿಮಗೆ ಒಂದು ದಿವಸಕ್ಕೆ ಬರುವಂಥ ಸಂಬಳವನ್ನು ಬಿಟ್ಟು ಬಾಕಿ ಎಲ್ಲವನ್ನು ಅದರಿಂದ ತಗೊಂಡು, ಇಲ್ಲ ಅವ್ರ ಹತ್ರನೇ ಇದಕ್ಕಿರುವಂಥ ಮೆಟೀರಿಯಲನ್ನೆಲ್ಲ ತಂದು ಕೊಡಲಿಕ್ಕೆ ಹೇಳಿ ತಂದು ಕೊಟ್ಟು ಮಾಡಿಕೊಡಿ. ಇದಕ್ಕಿರುವಂಥ ಮಂತ್ರತಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರುತ್ತೇನೆ. ನಮಸ್ಕಾರ.